ಇವತ್ತು ನೀವು ಕೇಳಿರದ, ನೀವು ಮಾಡಿರದೊಂದು ಒಳ್ಳೆ ಆರೋಗ್ಯಕರ ರೆಸಿಪಿ ಮಾಡ್ತಾ ಇದ್ದೇನೆ.
ಇವತ್ತು ನಾನು ಮಾಡುವ ಆರೋಗ್ಯಕರವಾದ ಬಹಳ ಹಿಂದಿನ ರೆಸಿಪಿಗೆ ನಾನಿಲ್ಲಿ ಒಂದು ಸೋರೆಕಾಯಿ ತಗೊಂಡಿದ್ದೇನೆ. ಸ್ವಲ್ಪ ಚಿಕ್ಕದೆಳತ್ತು ಸೋರೆಕಾಯಿ ಸಿಕ್ಕಿದೆ. ಹಾಗೆ ಈ ಥರ ಸಿಕ್ಕಿದರೆ ತುಂಬ ಒಳ್ಳೆಯದು ಎಳತ್ತಾಗಿ. ಹಾಗೆಯೇ ಒಂದು ಕಪ್ಪು ಅಕ್ಕಿ ತಗೊಂಡಿದ್ದೇನೆ, ಒಂದು ಲೋಟದಷ್ಟು ಬೆಳ್ತಿಗೆ ಅಕ್ಕಿ, ದೋಸೆ ದೋಸೆ ನೀರು ದೋಸೆ ಮಾಡ್ತೇವಲ್ಲ, ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಈಗ ಸೋರೆಕಾಯನ್ನು ಕಟ್ ಮಾಡುವ. ನೋಡಿ, ತುಂಬ ಎಳತ್ತುಂಟು, ಈ ರೀತಿ ಸಿಕ್ಕಿದ್ರೆ ಒಳ್ಳೆಯದು. ಎಳತ್ತಾದರೆ ಉಂಟಲ್ಲ, ಬೀಜ ಮತ್ತು ಸಿಪ್ಪೆ ಎಲ್ಲ ತೆಗಿಬೇಕು ಅಂತಿಲ್ಲ, ಬೆಳೆದದಾದರೆ ತೆಗೆದ್ರೆ ಆಯಿತು. ಈಗ ಸೋರೆಕಾಯನ್ನೆಲ್ಲ ಕಟ್ ಮಾಡಿ ಆಯಿತು. ಈಗ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಸೋರೆಕಾಯನ್ನು ಹಾಕಿ ಒಂದು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡುವ. ನೀವು ತುಂಬ ಸಣ್ಣ ಸಣ್ಣಗೆ ಕಟ್ ಮಾಡಿದರೆ ಈ ರೀತಿ ಇದು ಮಾಡಬೇಕು ಅಂತಿಲ್ಲ, ಗ್ರೈಂಡ್ ಮಾಡಬೇಕು ಅಂತಿಲ್ಲ. ತುಂಬ ಸಣ್ಣ ಸಣ್ಣ ಆಗಬೇಕು, ಇಷ್ಟಿಷ್ಟು ಸಣ್ಣ ಸಣ್ಣ ಸಣ್ಣ. ಅದಕ್ಕಿಂತ ಹೀಗೆ ಮಾಡಿದರೆ ಒಳ್ಳೆಯದು. ಯಾಕೆಂದರೆ ಕೆಲವು ಸೋರೆಕಾಯಿ ಬೆಂದು ಕರಗಿ ಹೋಗುವುದಿಲ್ಲ, ಕೆಲವು ಸೋರೆಕಾಯಿ ಒಳ್ಳೆ ಬೆಂದು ಕರಗ್ತದೆ, ಕೆಲವು ಸ್ವಲ್ಪ ಗಟ್ಟಿಯೇ ಇರ್ತದೆ. ಅದಕ್ಕೆ ಈ ರೀತಿ ಮಾಡಿದರೆ ಒಳ್ಳೆಯದು. ಈಗ ಇದನ್ನು ಜಾಸ್ತಿ ನೈಸಾಗಿ ಕೂಡ ಅಲ್ಲ, ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಸಿಕ್ಕುವಷ್ಟು ಗ್ರೈಂಡ್ ಮಾಡಿದರೆ ಆಯಿತು. ಈಗ ಈ ಗ್ರೈಂಡ್ ಮಾಡಿದ ಸೋರೆಕಾಯನ್ನು ಒಂದು ಕುಕ್ಕರಿಗೆ ಹಾಕ್ತಾ ಇದ್ದೇನೆ. ನೋಡಿ, ನಾನು ಎಷ್ಟು ಗ್ರೈಂಡ್ ಮಾಡಿದ್ದೇನೆ. ನಂತರ ಇಲ್ಲಿ ತೊಳೆದಿಟ್ಟ ಒಂದು ಲೋಟದಷ್ಟು ಬೆಳ್ತಿಗೆ ಅಕ್ಕಿಯನ್ನು ಕೂಡ ಅದಕ್ಕೇನೆ ಹಾಕ್ತಾ ಇದ್ದೇನೆ. ಈಗ ಒಂದು ಮಿಕ್ಸಿ ತೊಳೆದು ಒಂದು ಒಂದು ಗ್ಲಾಸಷ್ಟು ಅಥವಾ ಒಂದು ಒಂದೂವರೆ ಗ್ಲಾಸಷ್ಟು ನೀರು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಎಲ್ಲವನ್ನು ಮೇಲೆ ಚ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇದನ್ನು ಬೇಯಲಿಕ್ಕಿಡುವ. ನಾನು ಇಲ್ಲಿ ಒಂದು ನಾಲ್ಕು ವಿಸಿಲ್ ತೆಗಿತೇನೆ, ಯಾಕೆಂದರೆ ಇದು ಒಳ್ಳೆ ಬೇಯಬೇಕು, ಅಕ್ಕಿ ತುಂಬ ಸಾಫ್ಟಾಗಿ ಕರಗುವಷ್ಟು ಇದು ಬೇಯಬೇಕು. ಅದಕ್ಕೊಂದು ನನ್ನ ಕುಕ್ಕರಲ್ಲಿ ಒಂದು ನಾಲ್ಕು ವಿಸಿಲ್ ಬೇಕಾಗ್ತದೆ. ಇಲ್ಲಿ ನನಗೆ ಒಂದು ಮರ್ತೋಯ್ತು, ಇಲ್ಲಿ ಒಂದು ಸ್ಪೂನಷ್ಟು ಮೆಂತೆಯನ್ನು ನೆನೆ ಹಾಕಿಟ್ಟಿದ್ದೆ. ಆ ಮೆಂತೆಯನ್ನು ಕೂಡ ಹಾಕಬೇಕು. ನೆನೆ ಹಾಕಿದ ನೆನೆ ಹಾಕದಿದ್ರೂ ನಡೀತದೆ, ನೆನೆ ಹಾಕಿದ್ರೂ ನಡೀತದೆ. ನಾನಿಲ್ಲಿ ನೆನೆ ಹಾಕಿ ಒಂದೊಂದು ಸ್ಪೂನು ಮೆಂತೆ ಹಾಕ್ತಿದ್ದೇನೆ. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ಇಲ್ಲಿ ಒಂದು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಒಂದಂದ್ರೆ ಇದು ತುಂಬ ಸಣ್ಣದು, ಒಂದು ಸೋರೆಕಾಯಿಗೆ ಒಂದು ಹದ ಸೈಜ್ ಇದು, ಅಥವಾ ಒಂದು ಸೋರೆಕಾಯಿ ಎಷ್ಟಿತ್ತು ನೋಡಿ ಅಷ್ಟೇ ದೊಡ್ಡದಿಲ್ಲಿ ತೆಂಗಿನಕಾಯಿ ಹಾಕ್ತಾ ಇದ್ದೇನೆ. ತೆಂಗಿನಕಾಯಿ ತುಂಬ ರುಚಿ ಆಗ್ತದೆ ಜಾಸ್ತಿ ಆದಷ್ಟು. ಜಾಸ್ತಿ ಹಾಕ್ಬೋದು, ಕಡಿಮೆ ಮಾತ್ರ ಹಾಕಲಿಕ್ಕೆ ಹೋಗಬೇಡಿ. ಈಗ ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕಿದ್ದನ್ನು ಗ್ರೈಂಡ್ ಮಾಡುವ. ಇದು ಕೂಡ ನೈಸ್ ಗ್ರೈಂಡ್ ಮಾಡಲಿಕ್ಕಲ್ಲ, ನಾವು ಇದರದ್ದು ಹಾಲು ತೆಗೆಯುವಂಥದ್ದು. ಹಾಲು ತೆಗಿಲಿಕ್ಕೆ ಹೇಗೆ ಗ್ರೈಂಡ್ ಮಾಡಬೇಕು ಅಷ್ಟು ಗ್ರೈಂಡ್ ಮಾಡಿದರೆ ಆಯಿತು. ನೈಸ್ ಆದರೆ ಹಾಲು ತೆಗಿಲಿಕ್ಕೂ ಕಷ್ಟ, ಸ್ವಲ್ಪ ಸಜ್ಜಿಗೆ ಸಜ್ಜಿಗೆ ಥರ ಇದ್ದರೆ ಒಳ್ಳೆಯದಾಗ್ತದೆ.
ಸ್ವಲ್ಪ ತರಿ ತರಿ ಗ್ರೈಂಡ್ ಮಾಡಿದರೆ ಈಗ ಒಮ್ಮೆ ಹಾಲು ತೆಗೆದ ನಂತರ ಮತ್ತೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಬೋದು. ತುಂಬ ತೆಳುವಾದ ಹಾಲು ಕೂಡ ಬೇಡ, ತುಂಬ ತೆಳು ತೆಳು, ಸ್ವಲ್ಪ ದಪ್ಪ ಇದ್ದದನ್ನು ಸ್ವಲ್ಪ ತೆಗೆಯುವ, ಮತ್ತೆ ಬೇಕಾದರೆ ಸ್ವಲ್ಪ ಕಡಿಮೆ ತೆಗೆದ್ರೆ ಆಯಿತು ಹಾಲು. ಈಗ ಕುಕ್ಕರ್ ವಿಸಿಲ್ ಹೋಗಿ ತಣ್ಣಗೆ ಆಗಿದೆ ನೋಡಿ, ಒಳ್ಳೆ ಕರಗುವಷ್ಟು ಬೆಂದೋಗಿದೆ. ಈಗ ಇದಕ್ಕೆ ನಾನು ಫಸ್ಟ್ ತೆಗೆದ, ಫಸ್ಟ್ ಅಲ್ಲ, ನೆಕ್ಸ್ಟ್ ತೆಗೆದ ತೆಳು ಹಾಲನ್ನು ಹಾಕ್ತಾ ಇದ್ದೇನೆ. ಇದು ತೆಳು ಹಾಲು ನೆಕ್ಸ್ಟ್ ತೆಗೆದದ್ದು. ಈಗ ಗ್ಯಾಸ್ ಆನ್ ಮಾಡ್ತಾ ಇದ್ದೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿ, ನೀವು ತುಂಬ ಗಟ್ಟಿಯಾಗಿದ್ದರೆ ಇದು ಅನ್ನ ಬೆಂದು ತುಂಬ ಮುದ್ದೆ ಆಗಿದ್ರೆ, ನೀರು ಕಡಿಮೆ ಆಗಿದ್ರೆ ಈ ತೆಳು ಹಾಲು ಹಾಕಿದ್ರೆ ಒಳ್ಳೇದು. ನನ್ನದೀಗ ಇಲ್ಲಿ ಅಷ್ಟೊಂದು ಮುದ್ದೆ ಆಗಲಿಲ್ಲ, ಕಸ ಇದು ಉಂಟಲ್ಲ ನೀರಿನ ಅಂಶ. ಈಗ ಕೊನೆಗೆ ಈ ದಪ್ಪ ಹಾಲು, ಮೊದಲು ತೆಗೆದ ಈ ದಪ್ಪ ಹಾಲನ್ನು ಸೇರಿಸಿ ಸಣ್ಣ ಕುದಿ ಬಂದರೆ ಸಾಕು. ಈಗ ನಿಮಗೆ ಬೇಕಾದರೆ ಬೆಲ್ಲ ಕೂಡ ಸೇರಿಸ್ಬೋದು. ನಾನು ಇಲ್ಲಿ ಬೆಲ್ಲ ಸೇರಿಸುವುದಿಲ್ಲ, ಯಾಕೆಂದರೆ ಒಬ್ಬೊಬ್ಬರಿಗೆ ಬೆಲ್ಲದ ಸಿಹಿ ಇಷ್ಟ, ಒಬ್ಬೊಬ್ಬರಿಗೆ ಚಪ್ಪೆ ಇಷ್ಟ. ಚಪ್ಪೆ ತುಂಬ ರುಚಿ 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 ಆಗ್ತದೆ ಬಾಯಿ. ನನಗೆ ಅಂತೂ ಚಪ್ಪೆ ತುಂಬ ಇಷ್ಟ. ಅದಕ್ಕೆ ಸಿಹಿ ನಮ್ಮನೇಲಿ ಒಬ್ಬರಿಗೆ ಮಾತ್ರ. ಹಾಗಾಗಿ ಸಿಹಿ ತಿನ್ನುವವರಿಗೆ ಮತ್ತೆ ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ತುಪ್ಪ ಸೇರಿಸಿ ತಿನ್ನಲಿಕ್ಕೆ ಕೊಡುವಾಗ ಕೊಡ್ಬೋದು, ಸರ್ವ್ ಮಾಡುವಾಗ. ನಾನೀಗ ಇದಕ್ಕೆ ಎಂತ ಸೇರಿಸುವುದಿಲ್ಲ, ಬರೀ ಉಪ್ಪು ಹಾಕಿ ಇದನ್ನು ಕುದಿಸಿ ಇಳಿಸ್ತೇನೆ. ತುಂಬ ಒಂದು ಆರೋಗ್ಯಕ್ಕೆ ಒಳ್ಳೆಯದು ಇದು. ದೇಹ ಉಶ್ ತುಂಬ ಹೀಟ್ ಆಗಿದ್ರೆಲ್ಲ ಇದು ತುಂಬ ತಂಪು, ತುಂಬ ಬೇಗ ನಿಮ್ಮ ಬಾಡಿ ತಂಪಾಗ್ತದೆ. ಆರೋಗ್ಯಕರವಾದ, ಆರೋಗ್ಯಕ್ಕೆ ಅಮೃತದಂತ ಒಂದು ಗಂಜಿ ರೆಡಿ ಆಯಿತು. ಟೇಸ್ಟ್ ಕೂಡ ಸೂಪರ್ ಇರ್ತದೆ, ದೇಹಕ್ಕಂತೂ ಅಮೃತನೇ. ನಮ್ಮ ಹಿಂದಿನವರ ರೆಸಿಪಿಗಳು, ಹಿಂದಿನ ಕಾಲದ ತಿಂಡಿಗಳು ಯಾವುದು ಆರೋಗ್ಯವಲ್ಲದಂತೂ ಇಲ್ಲ, ಒಳ್ಳೆಯದೇ. ಅಷ್ಟೊಂದು ಹಿಂದಿನ ರೆಸಿಪಿಗಳು ಅಷ್ಟೊಂದು ಆರೋಗ್ಯಕರ, ರುಚಿಗೂ ಏನು ಕಮ್ಮಿ ಇಲ್ಲ. ಸೂಪರಾದ ಆರೋಗ್ಯವಾದ ಸೋರೆಕಾಯಿ ಗಂಜಿ ರೆಡಿಯಾಯಿತು. ಇಲ್ಲಿ ನಾನು ಬೆಲ್ಲ ಹಾಕದಿದ್ದರೂ ಸ್ವಲ್ಪ ಸ್ವೀಟ್ನೆಸ್ಸೇ ಉಂಟು, ಯಾಕೆಂದರೆ ತೆಂಗಿನಕಾಯಿ ಹಾಲು, ಕೆಲವು ತೆಂಗಿನಕಾಯಿ ಸ್ವಲ್ಪ ಸ್ವೀಟ್ನೆಸ್ ಇರ್ತದೆ, ತೆಂಗಿನಕಾಯಿ ಹಾಲು ರುಚಿ ಸಿಹಿ ಸಿಹಿ ಉಂಟು. ಹಾಗೆಯೇ ಸೋರೆಕಾಯಿ, ಇದು ಒಳ್ಳೆ ಒಳ್ಳೆ ಎಲೆತ್ತು ಸೋರೆಕಾಯಿ, ಹಾಗೆಯೇ ಊರಲ್ಲಾದ ಸೋರೆಕಾಯಿ ಅಲ್ವಾ, ಹಾಗಾಗಿ ತುಂಬ ರುಚಿಯಾಗಿದೆ. ಬಾಯಲ್ಲಿ ಹಾಗೇ ರುಚಿ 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 ಇರ್ತದೆ.